ದಿನೋ ಅಕ್ಕ, ದಿನೋ ಅಕ್ಕ.
Hi all, welcome back to my channel Rakshitha vlogs. ಇದು ಹಬ್ಬದ ದಿವಸದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ, ರಾತ್ರಿ ವ್ಲಾಗ್. ನನ್ನ ತಂಗಿಯವ್ರು ಬರೋಷ್ಟೊತ್ತಿಗೆ time almost seven o'clock ಆಗಿತ್ತು. ಪಾಪು ಮತ್ತು ಅವ್ರ ಯಜಮಾನ್ರು ಅವರು ಎಲ್ಲ ಬಂದರು. ಯಾವಾಗಲೂ ಅಷ್ಟೇ, ಅವರು ಮನೆ ದೇವರಲ್ಲಿ ನಾಗರೆಲ್ಲ ಇರುತ್ತೆ, ಅದು ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಅವರು ಈವ್ನಿಂಗ್ ಆಗುತ್ತೆ. ಇವಾಗ ಎಲ್ಲರೂ ಇವಾಗ ನೈಟ್ ನಮ್ಮ ಮನೇಲಿ ಊಟ, ಮಧ್ಯಾಹ್ನ ಎಲ್ಲ ನಮ್ಮ ಚಿಕ್ಕಮ್ಮ ಮನೆಗೆ ಹೋಗಿದ್ರಲ್ಲ, ಇವಾಗ ಎಲ್ಲರೂ ರಾತ್ರಿ ನಮ್ಮ ಮನೇಲಿ ಅಂತ ಯಾವಾಗಲೂ ಹಿಂಗೇನೆ ಮಾಡ್ಕೊಳ್ಳೋದು. ಇವಾಗ ನಾವು ಊಟಕ್ಕೆ ಗೀ ರೈಸ್ ಮತ್ತು ಕುರ್ಮಾ, ಅನ್ನ, ರಸ, ಮತ್ತು ಯಾವಾಗಲೂ ಎಲ್ಲ ಕಡೆಯೂ ಹಬ್ಬದ ಊಟನೇ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಈ ಥರ ಮಾಡ್ಕೊಂಡಿರ್ತೀವಿ ಲೈಟ್ ಫುಡ್ಡು. ತಿರ್ಗಾ ಬೆಳಗ್ಗೆನೂ ಇದೆಲ್ಲ ಆಗಿತ್ತು, ಕಡುಬು ಮತ್ತು ಕಡಲೆ ಉಸ್ಲಿ ಅದೆಲ್ಲನೂ. ನಮ್ಮ ಮಕ್ಕಳಂತೂ ಎಲ್ಲ ಒಂದು ತಟ್ಟೆ ಸ್ಪೂನ್ ಇಟ್ಕೊಂಡು ಎಲ್ಲ ತಮಟೆ ಥರ ಗಣೇಶ ಮುಂದೆ ಮೂರು ಜನನೂ ಅಷ್ಟೇ ದುಡ್ಕೊಂಡಿದ್ರು. ಒಂಥರ ಚೆನ್ನಾಗಿತ್ತು. ಎಷ್ಟೇ ಸೌಂಡು ಇರಿಟೇಷನ್ ಅನ್ಸಿದ್ರು ನಮಗೆ ಒಂಥರ ಖುಷಿ ಅನಿಸುತ್ತೆ, ಎಸ್ಪೆಷಲಿ ನಮ್ಮ ಅಜ್ಜಿಯವ್ರಿಗೆ, ನಮ್ಮ ಮಮ್ಮಿಯವ್ರಿಗೆ ಎಲ್ಲನೂ. ಮತ್ತು ಎಲ್ಲರಿಗೂ ಅತ್ತೆದಿರಿಗೆಲ್ಲನೂ ಕುಂಕುಮ ಎಲ್ಲ ಕೊಡ್ತಾಯಿದ್ರು. ನಮಗೂ ಹಂಗೇನೆ, ನನಗೆ ನನ್ನ ತಂಗಿಗೆ ಎಲ್ಲರಿಗೂ ಹಾಗೆ ಒಟ್ಟಿಗೆ ಕೊಟ್ಟರು. ನಾವು ಎಲ್ಲ ತಗೊಂಡು ಇವಾಗ ನೆಕ್ಸ್ಟ್ ಗಣೇಶ ಬಿಡೋ ಟೈಮಲ್ಲ, ಅದಕ್ಕೂ ಪ್ರಿಪ್ರೇಷನ್ ಎಲ್ಲ ಮಾಡ್ಕೋಬೇಕಾಗಿತ್ತು. ನಾವು ಎಲ್ಲನೂ ಅದನ್ನು ಅಷ್ಟೇ ಒಟ್ಟಿಗೆ ಮೂರು ಜನನೂ ಬಿಡೋದು. ಮೂರು ಜನನೂ ನೋಡಿ ಎಷ್ಟು ಚೆನ್ನಾಗಿ ತಮಟೆ ಹೊಡ್ಕೊಂಡು ಒಂಥರ ಡ್ಯಾನ್ಸ್ ಆಡಿಕೊಂಡು ಓಡಾಡ್ತಾಯಿದ್ರು. ಅವ್ರ ಪಾಪು ಬಂದಿರೋದಕ್ಕಂತೂ ಅವರಿಬ್ರು ಎಕ್ಸೈಟ್ ಆಗಿದ್ರು. ಇವಾಗ ಗಣೇಶಗೆ ಆರತಿ ಎಲ್ಲ ಮಾಡಿ ಗಣೇಶ ಗೌರಿಗೆ ಬಿಡೋ ಟೈಮು ಇವಾಗ. ಇಷ್ಟೆಲ್ಲ ರೆಡಿ ಮಾಡಿ ಕುಂಡಿಸಿ ಗಣೇಶ ಬಿಡಬೇಕು ಅಂತಂದಾಗ ಒಂಥರ ಬೇಜಾರಾಗ್ತಾ ಇರುತ್ತೆ. ತ್ರೀ ಡೇಸ್ ಎಲ್ಲ ಅದು ಇಟ್ಕೊಳ್ಳೋಕ್ಕಾಗಲ್ಲ, ಹಂಗಾಗಿ ಈ ಥರ. ಯಾಕಂತಂದರೆ ಅದು ಪ್ರೊಸೀಜರ್ಸ್ ಎಲ್ಲ ಇರುತ್ತೆ ಸುಮ್ಮನೆ. ನಾವು ಯಾವಾಗಲೂ ಒಂದು ದಿವಸನೇ ಅಷ್ಟೇ ಬೆಳಗ್ಗೆ ಇಟ್ಬಿಟ್ಟು ರಾತ್ರಿ ತೆಗೆಯೋದು. ಇವಾಗಾದರೂ ಅದು ಬಿ ಬಿ ಎಮ್ ಪಿ ಅವರೆಲ್ಲ ಇದೆಲ್ಲ ಮಾಡಿರ್ತಾರೆ, ಅದು ಇದೆಲ್ಲ ತಂದಿರ್ತಾರೆ ನೀರ್ದು ಟ್ಯಾಂಕರು, ಅದರೊಳಗಡೆ ಬಿಡಿಸ್ಕೊಡ್ತಾರೆ. ಫಸ್ಟೆಲ್ಲ ನಾವು ಪಾಟ್ ಒಳಗಡೆನೆ ಬಿಡ್ತಾ ಇದ್ದಿದ್ದು, ಒಂದು ಏನದು ಬಕೆಟ್ ಒಳಗಡೆನೆ ಗಣೇಶನ ಮನೆ ಒಳಗಡೆನೆ ಅಲ್ಲಿ ಬಿಟ್ಬಿಟ್ಟು ಆ ಪಾಟ್ ಮಣ್ಣಿರುತ್ತಲ್ಲ ಅದಕ್ಕೆ ಏನಾದರೂ ಗಿಡ ಹಾಕ್ತಾಯಿದ್ವಿ. ಇವಾಗ ಶ್ರೇಯಸ್ಸು, ಭುವನು ಎಲ್ಲನೂ ಬಂದಿದ್ರು, ಪ್ರಜ್ಜು ಅವರೆಲ್ಲನೂ. ನಾವು ನಮ್ಮ ತಮ್ಮ ಅವರು ಎಲ್ಲ ಒಟ್ಟಿಗೆನೆ ಬಿಡೋಕೆ ಹೋಗೋಣ ಅಂದ್ಬಿಟ್ಟು ಪ್ರತಿ ವರ್ಷವೂ ಅಷ್ಟೇ ಈ ಸತಿ ಮೂರು ಗಾಡಿ ಇತ್ತು ಅಂದ್ಬಿಟ್ಟು ಮೂರು ಜನನೂ.
ಮೀನೆಲ್ಲ ಇಟ್ಕೊಂಡು ಎಲ್ಲರೂ ಹೋಗಿದ್ವಿ. ಮತ್ತು ಅದ್ರಲ್ಲಿ ಬೇರೆ ಚಂದ್ರನ ನೋಡೋಂಗಿಲ್ಲ, ತಲೆ ಮೇಲೆ ಎತ್ತಂಗಿಲ್ಲ, ಹಂಗಿರುತ್ತೆ. ನಾನಂತೂ ಅದಂತೂ ತಲೇಲಿ ಅದೇ ಇತ್ತು. ಗಣೇಶ ಹಬ್ಬ ಅಂತಂದಾಗ ಮಧ್ಯಾಹ್ನ ತನಕ ಒಂಥರ ಇರುತ್ತೆ, ಅದಾದಮೇಲೆ ರಾತ್ರಿ ಆದಮೇಲೆ ಅದು ಚಂದ್ರನ ನೋಡಬಾರ್ದು ಅಂತೆಲ್ಲ ಹೇಳಿರ್ತಾರಲ್ಲ, ಹಾಗಾಗಿ ಅದೊಂಥರ ಇರುತ್ತೆ, ಎಲ್ಲಿ ನೋಡ್ಬಿಡ್ತೀವೋ ಈಚೆ ಬರಬೇಕು ಅಂತ. ಇವಾಗ ಇಲ್ಲಿ ನಮ್ಮ ಮನೆ ಹತ್ರನೇ ನಿಯರ್ ಬೈ ಒಂದು ಟೂ ಮಿನಿಟ್ಸ್ ಆಗುತ್ತೆ ಅಷ್ಟೇ. ಅಲ್ಲಿ ಟ್ಯಾಂಕರ್ ಇಟ್ಟಿದ್ರು, ಅಲ್ಲಿ ಹೋಗಿ ಬಿಡೋದು. ಫಸ್ಟೆಲ್ಲ ನಮ್ಮನ್ನೇ ಮೇಲೆ ಹತ್ತೋವರೆಗೂ ಬಿಡ್ತಾಯಿದ್ರು ಟ್ಯಾಂಕರು. ಇವಾಗ ಅವರೇ ಅಲ್ಲಿ ಇಸ್ಕೊಂಡು ಅವರೇ ಬಿಡ್ತಾರೆ. ಹೂವು ಅದೆಲ್ಲ ಏನೂ ಹಾಕಂಗಿಲ್ಲ, ಅದು ಸಪ್ರೇಟಾಗಿ ಒಂದು ಇದರಲ್ಲಿ ಇಡಬೇಕು. ನಾವಲ್ಲಿ ಬರೀ ಗಣೇಶ ಗೌರಿ ಕೊಟ್ಟಿದ ತಕ್ಷಣ ಹಂಗೆ ಬಿಡ್ತಾರೆ. ಲಾಸ್ಟ್ ಟೈಮೆಲ್ಲ ಅದು ನಾವೇ ಬಿಡೋ ಥರ ಇತ್ತು, ಫುಲ್ಲು ಮೇಲೆ ಹತ್ಬಿಟ್ಟು ನಾವೇ ಒಂದು ಮೂರು ಸತಿ ಹಿಂಗೆ ಮಾಡಿ ಬಿಡೋ ಥರ ಎಲ್ಲ ಇತ್ತು. ಅದೊಂಥರ ಚೆನ್ನಾಗಿ ಅನ್ನಿಸ್ತು. ಬಟ್ ಅದ್ರ ಮೇಲೆ ಅದು ಮರ ಕಟ್ಟಿರ್ತಾರೆ, ಅದ್ರ ಮೇಲೆ ಹತ್ತಿ ಬಿಡೋದು ಒಂಥರ ಕಾಲೇನಾದರೂ ಜಾರುತ್ತೆ ಅಂದ್ಬಿಟ್ಟು ಈ ಸತಿ ಆ ಪ್ರಿಕಾಷನ್ಗೋಸ್ಕರ ಅವರು ಬಿಟ್ಟಿಲ್ಲ ಅನ್ಸುತ್ತೆ, ಅವರೇ ಬಿಡ್ತಾಯಿದ್ರು. ಇವಾಗ ನಾವೆಲ್ಲರೂ ಹೋಗಿದ್ವಿ, ಮಾ ಮಕ್ಕಳೆಲ್ಲ ಹೋಗಿದ್ವಿ. ಆವಾಗ ಪ್ಲ್ಯಾನ್ ಮಾಡ್ಕೋತಾ ಇದ್ವಿ, ತಿರ್ಗಾ ಗಣೇಶ ಬಿಟ್ಟು ಎಲ್ಲ ಊಟ ಮಾಡಿಕೊಂಡು ತಿರ್ಗಾ ಎಲ್ಲ ನಮ್ಮ ಮನೆಗೆ ಬಂದುಬಿಡ್ರಿ ವಾಪಸ್ಸು ಎಲ್ಲರೂ. ಇನ್ನೇನು ನೆಕ್ಸ್ಟ್ ದಿವಸ ನಾಳೆ ನಾವು ಊರಿಗೆ ಹೋಗ್ತೀವಿ, ಎಲ್ಲ ಹಂಗೆ ಮಾತಾಡಿಕೊಂಡು ಒಬ್ವಿಯಸ್ಲಿ ನೈಟ್ ಟಾಕ್ಸ್ ಅದೆಲ್ಲ ನಾವು ಮಾತಾಡೇ ಮಾತಾಡ್ತೀವಿ. ಅದು ಟಿ ವಿ ಹಾಕ್ಕೊಳ್ಳೋದು, ಒಂದು ಫಿಲಮ್ ನೋಡೋದು, ಆ ಥರ ಇರುತ್ತೆ. ನಾವು ಯಾ ಯಾವ ಕಸಿನ್ ಸಿಕ್ಕಿದಾಗೂ ಅದನ್ನ ಮಾಡ್ತೀವಿ. ಮತ್ತು ನಾನು ಹಾಲಿಡೇಸ್ ಬಂದಾಗ ಒಂದು ಸತಿ ಆದರೂ ನನ್ನ ತಮ್ಮಂದಿರೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಸ್ಟೇ ಆಗಿ ಈ ಥರ ಜಾಸ್ತಿ ಫನ್ನೆಲ್ಲ ಮಾಡ್ಕೊಂಡಿರ್ತೀವಿ. ಇಲ್ಲಿ ಅವರು ದುಡ್ಡೆಲ್ಲ ಏನೂ ಇಸ್ಕೊಳ್ಳಲ್ಲ, ಫ್ರೀನೇ ಇರುತ್ತೆ ಅದು ಬಿ ಬಿ ಎಮ್ ಪಿ ಕಡೆಯಿಂದ. ಒಬ್ಬೊಬ್ಬರು ಕೊಡೋರು ಕೊಡ್ತಾರೆ, ಆದರೆ ಅದಕ್ಕೆಲ್ಲ ಏನು ಚಾರ್ಜಸ್ ಇರಲ್ಲ. ನಾವು ಈ ಥರ ಬಿಡೋದು, ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಇರುತ್ತೆ ಪದ್ಧತಿ. ಸೊ ಇವಾಗ ಫೈನಲಿ ನನ್ನ ತಮ್ಮದು ಗಣೇಶನೂ ಎಷ್ಟೊಂದು ಜನ ಚೆನ್ನಾಗಿತ್ತು ಡೆಕೋರೇಷನ್ ಎಲ್ಲ ಅಂತ ಹೇಳ್ತಾರೆ. ಅವ್ನ ಡೆಕೋರೇಷನ್ ಎಲ್ಲ ಅವ್ನು ಫುಲ್ಲು ಒಂಥರ ಪರ್ಫೆಕ್ಷನ್ ಥರ.
ಅವನು ಹೂವು ಐತಲ್ಲ, ಇಳಿಯಲ್ಲ ಅವನು. ಇಲ್ಲಿಂದ ಹೋಗ ಗಾಡಿ ಮೇಲೆ ಲ್ಯಾಂಡ್ ಆಗೋದವನು, ಇಲ್ಲಿಂದ ಗಾಡಿ ಮೇಲೆ.
ಹ್ಞೂ, ಒಳ್ಳೆ ನಿದ್ದೆ ಇವಾಗ ಆರ್ಡ್ರ್ ಮಾಡ್ಬಿಟ್ಟು ಒಳ್ಳೆ ನಿದ್ದೆ ಮಾಡ್ಬಿಡು, ಚೆನ್ನಾಗಿರುತ್ತೆ ಸುಮ್ಮನೆ.
ನಮ್ದೆಲ್ಲ ಮಾಡಿ.
ಹಂಡಿ ತಿನ್ನುತ್ತೆ.
ನೋಡ್ದಾ?
ಏನದು? ಇಡ್ಲಿ. ಒಬ್ಬ ಇಲ್ಲೊಬ್ರು ಪಡ್ಡು ಬೇಕಂತೆ. ನಿಂಗೇನಪ್ಪ ಬೇಕು?
ನಿಂಗೇನ್ ಬೇಕು?
ಪಡ್ಡು ಪಡ್ಡು ಅನ್ನು.
ಆ ಇಲ್ಲಿ ನೋಡ್ದ. ಆ, ಅಣ್ಣ.
ಅಜ್ಜಜ್ಜಜ್ಜ.
ಮಾಡಿದ್ರೆ ಎತ್ಲಿಲ್ವಲ್ಲ ಅವನು.
ನೋಡು.
ಚೆನ್ನಾಯ್ತಾ? ಸೂಪರ್. ಚೆನ್ನಾಯ್ತಂತೆ. Super
super Chini, super ತೋರ್ಸು.
super. Ritu Ritu super.
ನೆನ್ನೆ ಹೋಟ್ಲಲ್ಲಿ ಏನ್ ತಿಂದಪ್ಪ ದಿವಿತಾ?
ಸೂಪರ್.
ನಿನ್ನೆ ದೋಸೆ.
ಏನ್ ತಿಂದೆ? ಏನ್ ತಿಂದೆ?
ಚೆನ್ನಾಯ್ತಾ? ಚೆನ್ನಾಗಿದ್ಯಾ ಇಡ್ಲಿ? Super super ದೋಸೆ ಸೂಪರ್.
ಈ ತೆಗಿ ಆಯ್ತು ಅವಂದದು. ಮೇಲ್ ನೋಡು ಪಾಪಗೆ ಹೇಳು, ಮೇಲ್ ನೋಡು ಅಂತ. ಚಿನ್ನಿ ಹಿಂಗ್ ಮಾಡು ಮಾಡು ಹಂಗೆ ಮಾಡು ಹಂಗೆ. ಹಾ ಬಾ ಕುತ್ಕೋ. ಸಾಕಂತೆ ಹಂಗೆ. ಅಲ್ಲ ಅದು ನೀರು.
ನಾವು ನೈಟ್ ಟಾಕ್ಸ್ ಎಲ್ಲ ಮಾಡಿಕೊಂಡು ಪಿಜ್ಜಾ ತರಿಸ್ಕೊಂಡು ತಿಂದ್ಕೊಂಡು ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡಿದೆ. ಇವತ್ತು ಚಪಾತಿ ಮಾಡಿದರು ಬೆಳಗ್ಗೆ, ಕೆಳಗಡೆ ಅಲ್ಲೇ ಊಟ ಮಾಡಿಕೊಂಡು ಇವಾಗ ನಮ್ಮ ಅಜ್ಜಿ ಮನೆಗೆ ಹೋಗ್ತಾಯಿದ್ದೀವಿ. ಅವರು ಅಲ್ಲಿ ಕರೆದಿದ್ರು ಕುಂಕುಮಕ್ಕೆ. ಸೊ ಇನ್ನೇನು ಈವ್ನಿಂಗ್ ಹೊರಡ್ತೀವಲ್ವ, ಮಧ್ಯಾಹ್ನ ಮಕ್ಳನ್ನ ಮಲಗಿಸ್ಬಿಟ್ಟು ನಾನು ದಿಹಾನ್ ಮತ್ತು ನನ್ನ ತಂಗಿ ಮೂರು ಜನನು ಹೋಗ್ಬಿಟ್ಟು ಬಂದ್ವಿ. ಇಲ್ಲಿಂದ ನಮ್ಮ ಅಜ್ಜಿ ಮನೆ ಒಂದು ಫಿಫ್ಟೀನ್ ಮಿನಿಟ್ಸು ರಾಜಾಜಿನಗರ್. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲೂ ಅಷ್ಟೇ, ಅಲ್ಲೂ ಒನ್ ಟೂ ಅವರ್ಸ್ಗೆ ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ದಿದ್ದು ಮಕ್ಕಳನ್ನೆಲ್ಲ ಮಲಗಿಸ್ಬಿಟ್ಟು.
Aunty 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 hi hello hi Laya, ಗೊತ್ತಾ ನಿಂಗೆ ನಾ ಬರ್ತೀವಿ ಅಂತ?
hello, ಏನ್ ಹೇಳಿಲ್ಲ.
ಸೃಜನಾ ಮೆಡಲ್ಸ್ ಎಲ್ಲ ನೋಡೋದು ಸ್ಕೇಟಿಂಗ್.
ನಮ್ದು ಮಾಡುತ್ತಾರೆ.
ಅತ್ತೆ ಮತ್ತು ಸೃಜನ ಈಚೆ ಹೋಗಿದ್ರು. ಅವರು ಬರಬೇಕಾದ್ರೆ ಹಂಗೆ ಊಟ ತೊಗೊಂಬರ್ತೀವಿ ಅಂತ ಹೇಳಿದರು. ನಾ ಅಲ್ಲಿ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಅವ್ರೂ ಬಂದರು. ಮತ್ತು ಜಾಮೂನೆಲ್ಲ ಮಾಡಿ ಇಟ್ಬಿಟ್ಟು ಹೋಗಿದ್ರು. ಅಷ್ಟೊತ್ತಿಗೆ ಆಂಟಿ ಜಾಮೂನೆಲ್ಲ ಹಾಕ್ಕೊಟ್ರು.
ಜಾಮೂನೆಲ್ಲ ತಿನ್ನೋಷ್ಟೊತ್ತಿಗೆ ಅತ್ತೆ ಮತ್ತು ಸೃಜನ ಇಬ್ಬರು ಅವರು ಈಚೆ ಹೋಗಿದ್ರು. ಅವರು ಬಿರಿಯಾನಿ ಮತ್ತು ಕಬಾಬ್ ಅದೆಲ್ಲ ತೊಗೊಂಡು ಬಂದರು.
ಏ ನಿಂದು ಇದು ಸ್ಕೇಟ್ಸ್ದು ವಿಡಿಯೋ ಮಾಡಿದೆ. ಇವಳು ಸಣ್ಣ ಆಗ್ಬಿಟ್ಟವಳೆ. ಅದು ಇದಕ್ಕಿದೆಯಲ್ಲ, ಹಾ
ನಾಲ್ಕು ಕೆಜಿ ಸಣ್ಣ ಆಗ್ಬಿಟ್ಟಿದ್ದೀನಿ.
ಇರೋದೇ ಸಣ್ಣ ಸ್ಕೇಟ್ಸ್ ಮಾಡಿ.
ತರ್ಟಿ ನೈನ್ ಆಗಿದ್ದೀನಿ ಇವಾಗ.
ಹಾ
Thirty nine K G forty
ಕೆಳಗಡೆ ಅಲ್ಲ, ಇದು ಮೆಡಲ್ಸ್ ಯಾವ್ದಾದ್ರು ಹೇಳ್ಬಿಡು.
ಮೆಡಲ್ಸ್.
ಆಗ್ತಾ ಇರ್ರಿ, ಬರ್ತೀವಿ.
ಇದು ಎರಡು ಓಪನ್ ಡಿಸ್ಟ್ರಿಕ್ಟ್ದು, ಇದು ಇದು ಬ್ರಾನ್ಸ್ ಎರಡು, ಒಂದು ಸಿಲ್ವರು.
ಹ್ಮ್
ಅದು ಮೂರೂ ಶಿವಮೊಗ್ಗ ಸೆಕೆಂಡ್ ರ್ಯಾಂಕಿಂಗು ಶಿವಮೊಗ್ಗದಲ್ಲಿ ನಡೆದಿದ್ದು. ಇದು ಮೂರು ಗೋಲ್ಡು ಥರ್ಡ್ ರ್ಯಾಂಕಿಂಗು ಮೈಸೂರಲ್ಲಿ ನಡೆದಿದ್ದು. ನೆಕ್ಸ್ಟ್ ಮತ್ತೆ ಮೂರು ಗೋಲ್ಡ್ ಬರುತ್ತೆ ಬರುತ್ತೆ ಅದು ಹುಬ್ಳಿದು.
ಬರುತ್ತೆ
ಅವಳದು ಸ್ಕೇಟಿಂಗಲ್ಲಿ ಮೊನ್ನೆ ಎಲ್ಲನೂ ಮೆಡಲ್ಸ್ ಎಲ್ಲ ಬಂದಿತ್ತು. ಅದಕ್ಕೇ ನ್ಯಾಷನಲ್ಸ್ ಇವಾಗ ಅದು ಎಲ್ಲ ಟ್ರೈ ಮಾಡ್ತಾ ಇದ್ದಾಳೆ. ಸೊ ಇವಾಗ ನಾವೆಲ್ಲರೂ ಊಟ ಮಾಡಿಕೊಂಡು, ಮಕ್ಕಳನ್ನ ಬೇರೆ ಬಿಟ್ಬಿಟ್ಟು ಬಂದಿದ್ರಲ್ಲ, ನಾವು ಬಂದಾಗ ಗಾರ್ಡನ್ ಟೂರ್ ಅಂತೂ ಮಾಡೇ ಮಾಡ್ತೀವಿ. ಮತ್ತು ನನಗೆ ಎಸ್ಪೆಷಲಿ ಅದು ಪಲಾವ್ ಎಲೆ ಬೇಕಾಗಿತ್ತು. ನಮ್ಮ ಮನೇಲಿ ಇದ್ದಿದ್ದು ಅದು ಗಿಡ ಯಾಕೋ ಗೊತ್ತಿಲ್ಲ, ಅದು ಹೋಯ್ತು, ಬರಲಿಲ್ಲ. ಹಾಗಾಗಿ ನನಗೆ ಅದು ಪಲಾವ್ ಎಲೆ ಬೇಕು ಅಂದ್ಬಿಟ್ಟು ಈಸ್ಕೊಳ್ಳೋಣ ಅಂದ್ಬಿಟ್ಟು ಅದು ಕಟ್ ಮಾಡ್ಕೊಳ್ಳೋಣ ಅಂತ ಬಂದೆ. ಮತ್ತು ಒಂದೆಲ್ಗ ಸೊಪ್ಪು, ಅದು ಮಕ್ಕಳಿಗೆ ಮೆಮೊರಿ ಪವರ್ ಎಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅತ್ತೆ ಅದನ್ನು ಕಿತ್ಕೊಟ್ರು. ಆವಾಗ ಕಂಪೇರ್ ಮಾಡಿಕೊಂಡ್ರೆ ಇವಾಗ ಸ್ವಲ್ಪ ಪ್ಲ್ಯಾಂಟ್ಸ್ ಎಲ್ಲ ಕಮ್ಮಿ ಆಗಿದೆ. ಇದೇನೆ ನೋಡಿ ಅದು ಪಲಾವ್ ಎಲೆ, ಅದು ಹೇಳಿದ್ನಲ್ಲ, ಇದು ಫುಲ್ಲು ಭೂಮಿಗೆ ಹಾಕಿದ್ರಂತೂ ಇನ್ನೂ ದೊಡ್ಡದಾಗೆ ಚೆನ್ನಾಗಿ ಬರುತ್ತಂತೆ. ಇದು ಸಿಕ್ಕದ್ ರೇರು ಅಂತ ಹೇಳ್ತಾರೆ.
ಗೊತ್ತು.
ಗಣೇಶ ಬಂತು, ಗಣೇಶ ಬಂತು ಈಚೆ ಬಾ.
ಇವಾಗ ನೈಟ್ ಇವಾಗ ನಾನು ದೊನ್ನೆ ಬಿರಿಯಾನಿ ಮಾಡ್ತಾಯಿದ್ದೀನಿ. ಮತ್ತು ನೀಟಾಗಿ ಅದೆಲ್ಲ ದಮ್ ಕಟ್ಬಿಟ್ಟೆಲ್ಲ ಮಾಡೋಣ ಅಂದ್ಬಿಟ್ಟು, ಮತ್ತು ಚಿಕನ್ ಫ್ರೈ. ಇವಾಗ ರಾತ್ರಿ ಊಟ ಮಾಡಿಕೊಂಡು ಬಿಡೋಣ ಅಂತ. ಬಿರಿಯಾನಿ ಅಂತೂ ಸಖತ್ತಾಗಿ ಬಂದಿತ್ತು. ಬಾಳೆ ಎಲೆ ಎಲ್ಲ ಹಾಕಿ ಮತ್ತು ಆ ತಂದೂರಿ ಫ್ಲೇವರೆಲ್ಲ ಕೊಟ್ಟು ಮಾಡಿದ್ದಿದ್ದು ಚೆನ್ನಾಗಿ ಬಂದಿತ್ತು. ನನ್ನ ತಮ್ಮನ್ನ ಮತ್ತು ಪೂಜಾ ಎಲ್ಲರನ್ನೂ ಕರೆದಿದ್ದೆ, ಇಲ್ಲೇ ಊಟ ಮಾಡ್ಕೊಂಡು ಹೋಗಿರಂತೆ ಅಂತ. ಇವಾಗ ನಾವೆಲ್ಲ ಬಾಳೆ ಎಲೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀವಿ. ದಿಹಾನು ಅಷ್ಟೇ ನಮ್ಮ ಜೊತೆ ನೀಟಾಗಿ ಜಾಯ್ನ್ ಆಗ್ತಾನೆ. ನಕ್ಷತ್ರಕ್ಕೆ ಮಾತ್ರ ಅವನಿಗೆ ತಿ ಅವನಿಗೆ ನಾವೇ ತಿನ್ನಿಸ್ಬೇಕು. ಚಪಾತಿ, ಇಡ್ಲಿ ಆ ಥರದ್ದೆಲ್ಲ ಅಂದರೆ ಅವನೇ ತಿಂತಾನೆ. ಇವಾಗ ನಾವು ಹೊರಡ್ತಾ ಇದ್ವಿ. ಆಲ್ಮೋಸ್ಟ್ ಒಂದು three days holiday, four days ಅಂತಲೇ ಹೇಳ್ಬೋದು, ಥರ್ಸ್ಡೇಯಿಂದ ಸ್ಯಾಟರ್ಡೇವರೆಗೂ. ಇವಾಗ ಹಂಗೆ ನಾವು ಪೋಲಾರ್ ಬೇರ್ಗೆ ಹೋಗ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಇಂಚರ, ಕುಶಲ್, ನಾವು ಎಲ್ಲರೂ. ಕೆಳಗಡೆ ಬಂದೆ ಹಂಗೆ ಅಜ್ಜಿಗೆ ಹೇಳೋಣ ಅಂತ ಹಂಗೆ ಅವರು ಕುಂಕುಮ ಎಲ್ಲ ಕೊಟ್ಬಿಟ್ಟು.
ಹ್ಞೂ ಬಾಯ್ ನೋಡ್ದ. ಕೊಡಕ್ಕ ಅವನ್ಗೆ.
ಏನ ತಗೋ ಕಾಸು.
ಆ?
ಬಡೆ ಬಬ್ಳ.
ಬಾ, ಅಮ್ಮಕ್ಕನು ಬರ್ತಾಳೆ.
ಚಿನ್ನಿ ಬಾಯ್.
ಬಾ ಬಾ.
ಬಾಯ್.
ಬಾಯ್ ಬಾಯ್.
ಬಾಯ್ ಮಾಡ್ರ.
ಇವನು ಗಣೇಶ ಕುಣ್ಸಾಕ್ ಬರ್ಬೇಕಲ್ಲ.
ಯಾರು ಶ್ರೇಯಸ್?
ಈ ಸತಿ ಲಗೇಜಸ್ ಎಲ್ಲ ಏನೂ ಜಾಸ್ತಿ ಇರಲಿಲ್ಲ, ಒಂದು ಸ್ವಲ್ಪನೇ. ಹಂಗೆ ನಮ್ಮ ಚಿಕ್ಕಮ್ಮ ಅವ್ರಿಗೂ ಎಲ್ಲ ಹೇಳ್ಬಿಟ್ಟು ಇವಾಗ ಹೊರಡ್ತಾ ಇದ್ರಿ. ನಮ್ಮ ಚಿಕ್ಕಪ್ಪ ಎಲ್ಲ ಅಲ್ಲೇ ನಿಂತ್ಕೊಂಡಿದ್ರು. ಇನ್ನು ನಾವು ಸೆಂಡ್ ಆಫ್ ಅಂತ ಅಂದಮೇಲೆ ಎಲ್ಲರೂ ಬರ್ತಾರೆ. ಅವ್ರಿಗೊಂಥರ ಇವಾಗ ನನ್ನ ತಂಗಿಯವರು ಪಾಪು ಇರೋದಕ್ಕೆ ಒಂದು ಸ್ವಲ್ಪ ಪರವಾಗಿಲ್ಲ, ಇಲ್ಲ ಅಂತಂದರೆ ಎಲ್ಲರೂ ಬಂದು ಎಲ್ಲ ಒಟ್ಟಿಗೆ ಹೋದಾಗ ಅದೇ ಹೇಳ್ತಾ ಇರ್ತಾರೆ. ನಮ್ಮ ಅಜ್ಜಿಗಂತೂ ನಮ್ಮ ಮಮ್ಮಿಯವ್ರಿಗೆಲ್ಲ ಜಾಸ್ತಿ ಬೇಜಾರಾಗ್ಬಿಡುತ್ತೆ ಎಲ್ಲ ಒಟ್ಟಿಗೆ ಬಂದು ಒಟ್ಟಿಗೆ ಹೋದಾಗ. ಇವಾಗ ಪಾಪು ಎಲ್ಲ ಇದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ.
ಬಾ. ಇಲ್ಲಿ ಇಲ್ಲಿ.
ಅಲ್ಲೇ ಇವಾಗ ನಿಯರ್ ಬೈ ಪೋಲಾರ್ ಬೇರ್ ವಿಜಯನಗರ್ಗೆ ಬಂದ್ವಿ. ಇಲ್ಲಿ ನಾವು ಆಲ್ವೇಸ್ ಯಾವಾಗಲೂ ಡೆತ್ ಬೈ ಚಾಕ್ಲೇಟು ಮತ್ತು ಇವಾಗ ನನಗೆ ಇಲ್ಲಿ ಕುಲ್ಫಿ ಮತ್ತು ರೆಡ್ ವೆಲ್ವೆಟ್ ಸ್ಕೂಪ್ ಚೆನ್ನಾಗಿರುತ್ತೆ. ಮತ್ತು ಮ್ಯಾಂಗೋ ಬೈಟ್ಸ್ ಅದೆಲ್ಲ ನನ್ನ ಮ್ಯಾಂಗೋ ಬೈಟ್ಸ್ ಎಲ್ಲ ಬರುತ್ತೆ, ಅದು ನನ್ನ ತಂಗಿಗೆ ಫೇವ್ರೇಟಲ್ಲಿ. ಸೊ ಇಲ್ಲಿ ಎಲ್ಲ ತಿನ್ಕೊಂಡು ಇವಾಗ ನಾವು ಮನೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.